ನಮಸ್ಕಾರ, Vishwavani TV Special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶನಿಯು ತನ್ನ ರಾಶಿನ ಬದಲಿಸದೆ ಹೋದ್ರೂ ಸೂರ್ಯ, ಮಂಗಳ, ಬುಧ ಮತ್ತು ಗುರುಗ್ರಹವು ಸ್ಥಾನಪಲ್ಲಟವಾಗುತ್ತೆ. ಇದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ, ಹಣ, ವೃತ್ತಿ, ವೈವಾಹಿಕ ಸಂಬಂಧಗಳು, ಆರೋಗ್ಯ ಕ್ಷೇತ್ರಗಳಲ್ಲಿ ಯಾವ ರೀತಿಯ ಬದಲಾವಣೆ ಉಂಟು ಮಾಡುತ್ತೆ ಅನ್ನೋದನ್ನ ಇವತ್ತಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ತಾ ಇದ್ದೇವೆ. ಇದರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನಮ್ಮ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ Mahabalamurthy Kodlekere ಅವರಿದ್ದಾರೆ. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ನಮ್ಮ ಕಾರ್ಯಕ್ರಮನ ಶುರು ಮಾಡೋಣ. ರಾಶಿಫಲಗಳ ಏಳನೇ ರಾಶಿ ತುಲಾರಾಶಿ. ಈಗ ಪ್ರತಿಯೊಬ್ಬರಿಗೂ ಒಂದು ಸಹಜವಾಗಿ ಒಂದು ಅನಿಸಿಕೆ ಇರುತ್ತೆ, ಈ ವರ್ಷ ಈ ರೀತಿಯಾಗಿ ಹೋಯ್ತು, ಮುಂದಿನ ವರ್ಷ ಹೇಗಿರುತ್ತೋ ಏನೋ, ಮುಂದಿನ ವರ್ಷ ಆದರೂ ನಮಗೆ ಒಳಿತಾಗಬಹುದಾ ಏನೋ, ಈ ಥರ ಎಲ್ಲ ಗೊಂದಲಗಳು, ಪ್ರಶ್ನೆಗಳು ಇರುತ್ತೆ. ಈ ತುಲಾರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಯಾವ ರೀತಿ ಒಳಿತು ಉಂಟು ಮಾಡಬಹುದು ಅಂತ?
ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಕೂಡ ಸ್ವಲ್ಪ ತಾಪತ್ರಯದಾಯಕವಾದದ್ದೇ ಇತ್ತು. ಈಗ ಏನು ಕರೆಂಟ್ ನಡೀತಾ ಇದೆ ಇದು ಕೂಡ ಸ್ವಲ್ಪ ಸ್ವಲ್ಪ ತಾಪತ್ರಯದಾಯಕವಾಗಿ ಇರುತ್ತೆ. ಕಾರಣ ಇಷ್ಟೇ, ಆರರಲ್ಲಿ ಶನೈಶ್ಚರ ಇದ್ದು ಇವರಿಗೆ ಸಂಪೂರ್ಣವಾದಂಥ ಅನುಗ್ರಹವನ್ನು ಮಾಡುವಂಥ ಶಕ್ತಿ ಅವನು ಪಡ್ಕೊಂಡಿದ್ದಿದ್ದರೂ ಕೂಡ ವಿಶೇಷವಾಗಿ ಇವರಿಗೆ ಏಟನ್ನು ಕೊಡುವಂಥದ್ದು ಒಂದು ರಾಹು, ಇನ್ನೊಂದು ವಿಶೇಷವಾದಂಥ ಏಟನ್ನು ಕೊಡುವಂಥದ್ದು ಯಾವುದು? ಅದು ಚಂದ್ರ. ಚಂದ್ರ ಇವರಿಗೆ ಯಾಕೆ ದೋಷಕಾರಕ ಅಂತಂದರೆ, ಆ ಚಂದ್ರನ ರಾಶಿಗೆ ಬಂದಾಗ ಸ ಇವರಿಗೆ ಗುರುಬಲ ಏಳು ಎಂಟು ಒಂಬತ್ತು ಏನು ಈಗ ನಾಳೆ ಜೂನ್ ಎರಡರವರೆಗೆ ಗುರುಬಲ ಇರುತ್ತೆ. ಅದು ತಪ್ಪೋದಾಗ, ಈಗ ಅದು ಇದ್ದಿರೋದ್ರಿಂದಾಗಿ ರಾಹು ಕೊಡುವಂತಹ ಒಂದು ತೊಂದರೆಗಳು ಇವರಿಗೆ ತಿಳಿತಾ ಇಲ್ಲ. ಆದರೆ ಆ ಗುರುಬಲ ತಪ್ಪು ಹೋದಾಗ ವಿಶೇಷವಾಗಿ ಮಕ್ಕಳ ಬಗೆಗೆ ಬಹಳ ಎಚ್ಚರವನ್ನು ಹೊಂದಬೇಕಾದಂಥದ್ದು ಅನಿವಾರ್ಯ ಇರುತ್ತೆ. ಹಾಗಾದರೆ ಮಕ್ಕಳ ತೊಂದರೆ ಅಂದರೆ ಏನು? ವಿದ್ಯಾಭ್ಯಾಸವನ್ನು ಕೊಡಬೇಕಾದ ವಿಚಾರ ಹಿಡಿದು ನಮ್ಮ ಮಕ್ಕಳು ಸರಿಯಾದ ದಾರಿಯಲ್ಲಿದ್ದಾರೋ ಅನ್ನುವಂಥದ್ದನ್ನು ಕೇರ್ ತಗೊಳ್ತಾ, ಒಂದೊಮ್ಮೆ ವಿದೇಶಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಮಕ್ಕಳು ಅನ್ನುವಂಥದ್ದು ಇವರ ಮನಸ್ಸಿನ ಸೌಹಾರ್ದಕರವಾದಂತಹ ವಿಚಾರ ಹೌದಾಗಿದ್ದರೂ ಕೂಡ ಕೆಲವೊಂದು ಸಲ ಏನಾಗುತ್ತೆ ನೋಡಿ, ಈಗ ಅಮೇರಿಕಾದಂತಲ್ಲಿ ಯಾವಾಗ ಕೆಲಸ ಹೋಗಿಬಿಡುತ್ತೆ ಒಮ್ಮೊಮ್ಮೆ ಅರ್ಥವಾಗಲ್ಲ. ಅಂದರೆ ಅಲ್ಲಿ ಅದರದ್ದೇ ಆದ ಒಂದು ಇದು ಏನು ಆ ಅದು ಇಲ್ಲೂ ಇದೆ ಯಾವುದು ನಾವು ಅನೇಕ ರಂಗಗಳನ್ನು ತಗೊಂಡಾಗ. ಆದರೆ ಕೆಲವು ರಂಗಗಳಲ್ಲಿ ಕೆಲಸ ಸಿಕ್ತು ಅಂತಾದರೆ ಅದು ಹಾಗೆ ಸರ್ರನ್ನು ತೆಗೆಯಲಿಕ್ಕಾಗಲ್ಲ. ಆದರೆ ಸರ್ರನ್ನು ತೆಗೆಯಲಿಕ್ಕೆ ಸಾಧ್ಯವಾಗಬಹುದಾದಂಥ ಸಂದರ್ಭ ಇದ್ದಾಗ ಅವರಿಗೆ ಕೆಲಸ ಇಲ್ಲ ನನ್ನ ಮಕ್ಕಳಿಗೆ ಹೇಳುವಂಥದ್ದು ಕೂಡ ತಂದೆ ತಾಯಿಗಳ ಏನಾಗಿರುತ್ತೆ, ಒಂದು ನೋವಾಗಿರುತ್ತೆ. ಹಾಗೆ ನನ್ನ ಮಕ್ಕಳಿಗೆ ಕೆಲಸ ಸಿಗ್ತಾ ಇಲ್ಲ ಅನ್ನುವಂಥದ್ದು ನೋವಾಗಿರುತ್ತೆ. ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಸರಿಯಾಗಿ ಆಗ್ತಾ ಇಲ್ಲಲ್ಲ ಅನ್ನುವಂಥದ್ದು ನೋವಾಗಿರುತ್ತೆ. ಮದುವೆ ಆಗ್ತಾ ಇಲ್ಲಲ್ಲ ಅನ್ನುವಂಥದ್ದು ನೋವಾಗಿರುತ್ತೆ. ಈ ಒಂದು ವಿಶಿಷ್ಟವಾದಂತಹ ಒಂದು ವಿಚಾರವನ್ನು ಈ ಒಂದು ದುಷ್ಟನಾದಂತಹ ಏನು ಸರ್ಪ ಮಾಡ್ತಾ ಇರುತ್ತೆ. ಹಾಗೆ ಈ ಸರ್ಪ ನಾವು ನಮ್ಮ ಸಂಕಷ್ಟದಲ್ಲಿ ನಾವಿದ್ದೇವೆ ಹೇಳಿದಾಗ ಸಹಜವಾಗಿ ಅದು ಯಾರೇ ಇರಲಿ, ಅದು ಎ ಇರಲಿ, ಬಿ ಇರಲಿ, ಸಿ ಇರಲಿ, ಯಾರೇ ಇರಲಿ, ಒಂದು ರೀತಿ ಅವ್ಯಕ್ತವಾದಂಥ ಭಯ ಇರುತ್ತೆ. ಹಾಗಾಗಿ ಈ ಭಯವನ್ನು ಹೊಂದದಂಥ ಸಂದರ್ಭದಲ್ಲಿ ಗುರುಬಲವೂ ಇರದೆ ಹೋದಾಗ ದುಸ್ವಪ್ನಗಳ ಒಂದು ಸಂದರ್ಭ ಬಹಳ ಅನೇಕ ರೀತಿಯಲ್ಲಿ ಇವರಿಗೆ ತೊಂದರೆಯಾಗಿ ಕಾಡಬಹುದು. ದುಸ್ವಪ್ನ ಎರಡು ಕಾರಣಕ್ಕಾಗಿ, ಒಂದು ಗೋಚರದಲ್ಲಿ ಆ ದುಷ್ಟನಾದಂಥ ರಾಹುವಿನ ಕಾರಣಕ್ಕಾಗಿ, ಗುರುಬಲವೇ ತಪ್ಪು ಹೋದಂತಹ ಸಂದರ್ಭದ ಕಾರಣದಿಂದಾಗಿ ಕೆಲವು ಮನಸ್ಸಿನ ಒಂದು ವ್ಯಾಕುಲತೆ ಆವರಿಸ್ಕೊಳ್ಳೋದ್ರಿಂದ. ಹಾಗಾದರೆ ಗುರುಬಲ ತಪ್ಪಿದ ತಕ್ಷಣ ವ್ಯಾಕುಲತೆ ಬಂದುಬಿಡತ್ತ ಅಂತ ಕೇಳಿದ್ರೆ ಹಾಗಲ್ಲ. ಇನ್ನೂ ಅನೇಕದ್ದಾದಂತಹ ಆ ಒಂದು ಸರ್ಪದ ದೋಷವನ್ನು ನಿಗ್ರಹಿಸಬಹುದಾದಂತಹ ಸರ್ವತ್ರ ಶಕ್ತಿ ಆ ಜಾತಕದಲ್ಲಿ ಇದೆ ಅಂತಾದರೆ ಗುರುಬಲ ಇಲ್ಲ ಹೇಳಾದರೂ ಕೂಡ ಏನು ಸಂಕಟ ಪಡಬೇಕಾಗಿಲ್ಲ. ಆದರೆ ಕೆಲವು ಸಂದರ್ಭಗಳಲ್ಲಿ ಏನಾಗುತ್ತೆ, ಈಗ ಈಗ ತುಲಾರಾಶಿಯವರಿಗೆ ಅದು ಯಾಕೆಂದರೆ ಈ ತುಲಾರಾಶಿಯವರಲ್ಲಿ ವಿಶೇಷವಾಗಿ ಇವರು ಅಂದರೆ ನೇರವಾಗಿ ವ್ಯಾಪಾರದ ಲೈನ್ನಲ್ಲಿ ಇರದೇ ಹೋದರೂ ಕೂಡ ಇವರ ಒಳವಲಯದ ಒಂದು ಆ ಒಂದು ಬಯಾಲಜಿಕಲ್ ಇನ್ಸ್ಟಿಂಕ್ಟ್ ಯಾವುದಕ್ಕಿರುತ್ತೆ ಅಂತಂದರೆ ಕೆಲವು ರೀತಿಯ ಲಾಭಗಳನ್ನು ಹೇಗೆ ಮಾಡಿಕೊಳ್ಳಬಹುದು ಹೇಳುವಂಥ ಲಾಭ ಮತ್ತು ನಷ್ಟ. ಯಾಕೆಂದರೆ ಈ ತುಲಾ ಅನ್ನುವಂಥದ್ದೇ ಒಂದು ತಕ್ಕಡಿ, ಅದು ಅದು ಮೇಲೆ ಕೆಳಗೆ ಮೇಲೆ ಕೆಳಗೆ ಏನು ಮಾಡುತ್ತೆ, ತನ್ನ ಆ ಒಂದು ಹೊಯ್ದಾಟವನ್ನು ಮಾಡ್ತಾ ಇರುತ್ತೆ. ಹಾಗಾಗಿ ಪ್ರತಿಯೊಂದರಲ್ಲೂ ಲಾಭವನ್ನೇ ನಾನು ನಿರೀಕ್ಷೆ ಮಾಡ್ತೇನೆ ಅಂತೇಳಿ ಹೊರಟ್ರೆ ಕಷ್ಟ ಆಗುತ್ತೆ. ನಾನು ಒಂದು ರಿಸ್ಕ್ ತಗೊಳ್ತೇನೆ ಅನ್ನುವಂಥದ್ರ ಬಗ್ಗೆ ಇವರು ಸ್ವಲ್ಪ ಮುಂದಾಗಬೇಕಾದಂಥದ್ದು ಅವಶ್ಯಕತೆ ಇರುತ್ತೆ. ಹಾಗಾದರೆ ನಾನು ರಿಸ್ಕ್ ತಗೊಳ್ತೀನಿ ಅಂತ ಮುಂದಾಗೋದಕ್ಕೆ ಇವರಿಗೆ ಅನುಕೂಲಕರವಾಗಿ ಬರುವಂಥ ಒಂದು ಗ್ರಹ ಯಾವುದು? ಪೂರ್ತಿಯಾಗಿ ಶನೈಶ್ಚರ. ಹಾಗಾಗಿ ಶನೈಶ್ಚರನ ಸಂದರ್ಭ ಈ ಜಾತಕದಲ್ಲಿ ಒಳಿತಿನ ಮಟ್ಟದಲ್ಲಿ ಇದೆ ಅಂತಾದರೆ ತುಲಾರಾಶಿಯವರಿಗೆ ಹತ್ ಆ ಒಂದು ನಿಕೃಷ್ಟವಾದಂಥ ಸ್ಥಳದಲ್ಲಿ, ಅಂದರೆ ಪೂರ್ವಪುಣ್ಯ ಸ್ಥಳದ ಪೂರ್ವಪುಣ್ಯ ಒಳ್ಳೆಯ ಸ್ಥಳ, ಆದರೆ ಸರ್ಪ ಇರೋದಕ್ಕೆ ಸರಿಯಾದ ಸ್ಥಳ ಅಲ್ಲ ಅದು. ಹಾಗಾಗಿ ಆ ಸರ್ಪವನ್ನು ನಿಗ್ರಹಿಸಬಹುದಾದಂಥ ಶಕ್ತಿಯನ್ನು ಶನೈಶ್ಚರ ಕಂಟ್ರೋಲ್ ಮಾಡೋದಕ್ಕೆ ರೆಡಿಯಾಗಿ ಇದ್ದಿರ್ತಾನೆ. ಹಾಗಾಗಿ ಶನೈಶ್ಚರನ ಸಂದರ್ಭದ ಒಂದು ನೆರವು ಇವರಿಗೆ ಸಿಗುವಂಥದ್ದು ಒಂದು ಪ್ಲಸ್ ಪಾಯಿಂಟು. ಆದರೆ ಭಯ ಭಯ ಆಗಬಾರ್ದು. ಈಗ ನಾವು ಏನೋ ಹೃದಯ ಸಂಬಂಧಿ ವಿಚಾರದಲ್ಲಿ ಪ್ರೆಷರ್ ಇದೆ, ಏನೋ ಇದೆ ಅಂತ ಹೇಳಿದಾಗ ಡಾಕ್ಟ್ರ್ ಏನು ಹೇಳ್ತಾರೆ, ಟೆನ್ಷನ್ ಮಾಡ್ಕೊಳ್ಬೇಡಿ. ಟೆನ್ಷನ್ ಮಾಡ್ಕೊಳ್ಬೇಡಿ ಅಂದರೆ ಅದು ಟೆನ್ಷನ್ ಮಾಡ್ಕೊಳ್ಬಾರ್ದು ಅಥವಾ ಮಾಡ್ಕೊಳ್ತೇನೆ ಹೇಳೋದಕ್ಕೆ ಬರೋದಲ್ಲ. ಅದು ನಮ್ಮ ದಿನನಿತ್ಯದ ವಿದ್ಯಮಾನಗಳು ಆ ರೀತಿಯಲ್ಲಿ ಆದಾಗ ಅದು ಟೆನ್ಷನ್ ಏನಾಗ್ತದೆ, ತಾನಾಗಿ ಅದು ಕ್ರಿಯೇಟ್ ಆಗುತ್ತೆ ಅದು. ಹಾಗೆ ಇವರು ಕೂಡ ಏನು ಅಂತಂದರೆ, ಈಗ ಭಯವನ್ನು ಹೊಂದುವಂತಹ ಕಾರಣ ಇಲ್ಲ, ಆದರೆ ಭಯವನ್ನೇ ಹೊಂದುವಂತಹ ಕಾರಣ ಶನೈಶ್ಚರನ ಮೂಲಕವಾಗಿಯೂ ಒಂದು ಸಮಾಧಾನಕರವಾದಂತಹ ನೆರವು ಸಿಗದೇ ಹೋದಂಥ ಒಂದು ದುರ್ಬಲ ಸ್ಥಿತಿ ಜಾತಕದಲ್ಲಿ ಇದೆ ಅಂತಾದರೆ, ಆಗ ಇವರು ನೇರವಾಗಿ ಏನನ್ನು ಮಾಡಬೇಕು, ವಿಶೇಷವಾಗಿ ಈ ಜಾತಕದ ಇವರಿಗೆ ಈ ದೇವಿಯ ಶಕ್ತಿ ಇದೆಯಲ್ಲ, ಯಾವುದು ನಾವು ಯಾವುದೇ ರೀತಿಯ ಅದು ದೈ ದೇವಿ ಶಕ್ತಿ ಇರಲಿ, ಆ ದೇವಿ ಅನ್ನುವಂಥದ್ದು ನಾವು ಈಗ ನೋಡಿ ನಮ್ಮ ಈ ಒಂದು ಬೆಂಗಳೂರಿನ ಸುತ್ತಮುತ್ತಲಿನ ಸಂದರ್ಭದಲ್ಲಿ ನಾವು ಮುಳುಕಟ್ಟಮ್ಮ ಅಥವಾ ಇನ್ನೊಂದು ಯಾವುದೋ ಒಂದು ಇದು ಅಂದರೆ ಅನೇಕ ರೀತಿಯ ಕ್ಷುದ್ರ ದೇವತೆಗಳಿರ್ತವೆ. ಈ ಕ್ಷುದ್ರ ದೇವತೆಗಳ ಆರಾಧನೆಯ ಮೂಲಕವಾಗಿ, ಆರಾಧನೆ ಅಂದರೆ ಏನು, ಈಗ ಆರಾಧನೆ ಅಂದರೆ ಅಲ್ಲಿ ಪ್ರತಿದಿನ ಹೋಗಿ ಅಲ್ಲಿ ಒಂದು ಇದನ್ನು ಏನನ್ನ ಒಂದು ಏನೋ ಪೂಜೆ ಮಾಡಿ ಬರಬೇಕು ಅಥವಾ ಧ್ಯಾನ ಮಾಡಿ ಬರಬೇಕು ಅಂತಲ್ಲ. ಆದರೆ ಆ ಒಂದು ಕ್ಷುದ್ರ ದೇವತೆಯನ್ನು ನೆನೆಸಿಕೊಳ್ಳುವುದರ ಮೂಲಕವಾಗಿ ಯಾವುದೋ ಒಂದು ವಿಶಿಷ್ಟವಾದಂತಹ ಒಂದು ತೊಂದರೆಗಳು ಎದುರಿಸ್ತಾ ಇದ್ದೇನೆ ತಾನು ಸ್ವಪ್ನಗಳ ಮೂಲಕ, ಯಾತನೆಯನ್ನು ಅಂದರೆ ನಿದ್ರೆಯೇ ಇರದೆ ರಾತ್ರಿಯನ್ನು ಕಳೀತಿದ್ದೇನೆ ಅಂತಾದರೂ ಕೂಡ ಸರಿಯಾದ ನಿದ್ರೆಯನ್ನು ಮಾಡಿಕೊಳ್ಳುವುದರ ಮೂಲಕವಾಗಿ ಇವರು ಅನೇಕದ್ದಾದಂತಹ ಒಂದು ಕಷ್ಟಗಳನ್ನು ನಿವಾರಿಸ್ಕೊಳ್ಳೋದಕ್ಕೆ ಸಾಕಷ್ಟು ಶಕ್ತಿಯನ್ನು ಇವರು ಶನೈಶ್ಚರನ ಮೂಲಕವಾಗಿ ಹೊಂದಬಹುದು. ಹಾಗಾಗಿ ಈ ಸರ್ಪದ ವಿಚಾರದಲ್ಲಿ ಒಂದು ನಿಗ್ರಹಕ್ಕೆ ಅಂತ ಈ ತಮ್ಮದಾದಂತಹ ಒಂದು, ಈಗ ನಾನು ಆಗಲೇ ಹೇಳಿದೆ, ನಮ್ಮಲ್ಲಿ ಒಂದು ಹತ್ತು ಕೋಟಿ ಇದೆ ಹೇಳಾದರೆ ಒಂದು ಎರಡು ಕೋಟಿಯನ್ನು ನಾನು ಸ್ವಲ್ಪ ಏನೋ ಒಂದು ಇದಕ್ಕೆ ನಾನು ಬೆಟ್ಟಿಂಗ್ ಬೆಟ್ಟಿಂಗ್ ಅಂದರೆ ಬೆ ಈ ಬೆಟ್ಟಿಂಗಲ್ಲ ನಾನು ಹೇಳೋದು, ನಾನು ಏನೋ ಒಂದು ಸಾಹಸ ಮಾಡಲಿಕ್ಕೆ ಹೋಗ್ತೇನೆ, ನಾನು ಯಾವುದೋ ಒಂದು ಬಿಸ್ನೆಸ್ ಮಾಡಲಿಕ್ಕೆ ಹೋಗ್ತೇನೆ, ಇದು ಹಾಳಾದರೂ ಕೂಡ ಎಂಟು ಕೋಟಿ ಇರುತ್ತೆ, ಈ ರೀತಿಯಲ್ಲಿ ನಾನು ಹೇಳೋದು. ಬೆಟ್ಟಿಂಗ್ ಅಂತಂದರೆ ಯಾವುದೋ ಒಂದು ಇದಕ್ಕೆ ಇದಕ್ಕೆ ಹಣ ಕಟ್ಟೋದು ಅಂತಲ್ಲ. ಹಾಗಾಗಿ ಆ ಒಂದು ಹತ್ತರಲ್ಲಿ ಎರಡನ್ನು ಕಳ್ಕೊಳ್ಳೋದಕ್ಕೆ ರೆಡಿ ಇರ್ತೇನೆ ಅನ್ನುವಂಥ ಧೈರ್ಯವನ್ನೇ ಇವರು ಪ್ರದರ್ಶಿಸಿದರೆ, ಆ ಧೈರ್ಯದ ಮೂಲಕವಾಗಿ ಸಿಗಬೇಕಾದಂತಹ ಶಕ್ತಿ ಇವರಿಗೆ ಗುರುವಿನ ಮೂಲಕವಾಗಿ ಸಿಗದೇ ಹೋದರೂ ಕೂಡ ಇವರಿಗೆ ಯೋಗಕಾರಕನಾದಂತಹ ಶನೈಶ್ಚರ ಇವರಿಗೆ ಅದನ್ನು ಆ ಧೈರ್ಯದಿಂದಾಗಿ ಇವರಿಗೆ ಸ ಒಂದು ಜೀವನವನ್ನು ಗೆಲ್ಲೋದಕ್ಕೆ ಬೇಕಾದಂಥ ಶಕ್ತಿಯನ್ನು ಕೊಡ್ತಾನೆ. ಶನೈಶ್ಚರನ ವಿಶೇಷ ಏನು ಅಂತಂದರೆ, ಅವನು ಮಕರ ರಾಶಿಯ ಯಜಮಾನನಾಗಿ ಅವನಲ್ಲಿ ಒಂದು ವಿಚಿತ್ರವಾದಂತಹ ಒಂದು ದೈವಿಕ ಶಕ್ತಿ ಇದೆ. ಅದು ವಿಶೇಷವಾಗಿ ಈ ಕ್ಷುದ್ರ ದೇವತೆಗಳಿಗೆ ಸಂಬಂಧಿಸಿಯೇ ಇದೆ.
ಕ್ಷುದ್ರ ದೇವತೆಗಳಿಗೆ ಬೇಕಾದಂತಹ ಒಂದು ಶಕ್ತಿಯನ್ನು ಶನೈಶ್ಚರನ ಮೂಲಕವಾಗಿ, ಅಂದರೆ ನೀವು ಶನೈಶ್ಚರನಿಗೆ ಬೇಕಾದಂಥ ಒಂದು ಶನೈಶ್ಚರ ಕವಚ ಅಂತ ಒಂದು ಮಂತ್ರದ ಭಾಗ ಇದೆ. ಈ ಶನೈಶ್ಚರ ಕವಚವನ್ನು ಓದೋದರ ಮೂಲಕ ಈ ವರ್ಷದ ಕೆಲವು ಏನಾದರೂ ಏರ್ ಏರಿಳಿತಗಳು ಆದಲ್ಲಿ, ಸಂಭವಿಸಿದಲ್ಲಿ, ಏರಿಳಿತಗಳು ಯಾಕೆ ಆಗೇ ಆಗ್ತವೆ ಅಂತಂದರೆ ಗುರು ಬಲ ಇರದೆ ಹೋಗಿದ್ದರಿಂದಾಗಿ ಕೆಲಸದ ಸ್ಥಳದಲ್ಲಿ ಇವರಿಗೆ ಸ್ವಲ್ಪ ಅಸ್ಥಿರತೆ ಇರುತ್ತೆ. ಈ ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ವಿಶೇಷವಾಗಿ ಗುರು ಈ ಪರಾಭವ ಸಂವತ್ಸರ, ಈಗೇನು ಎರಡು ಸಾವಿರದ ಇಪ್ಪತ್ತಾರರ ಇಸ್ವಿಯಲ್ಲಿ ಜೂನ್ ಎರಡಕ್ಕೇನು ಪ ಅಲ್ಲ ಮಾರ್ಚ್ ಹತ್ತೊಂಬತ್ತಕ್ಕೇನು ಬರುತ್ತೆ ಪರಾಭವ ಸಂವತ್ಸರ, ಆದರೆ ಯಜಮಾನ ಗುರು ಆಗಿರೋದ್ರಿಂದ ತುಲಾ ರಾಶಿಯವರಿಗೆ ಅವನು ಸ್ವಲ್ಪ ಅವನ ಟ್ರೀಟ್ಮೆಂಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಇವರು ಶನಿಯನ್ನು ಆರಾಧಿಸಬೇಕು, ಕ್ಷುದ್ರ ದೇವತೆಗಳನ್ನು ಆರಾಧಿಸಬೇಕು ಮತ್ತು ಧೈರ್ಯಂ ಸರ್ವತ್ರ ಸಾಧನಂ ಅನ್ನುವಂಥದ್ದು ವಿಶೇಷವಾಗಿ ತುಲಾ ರಾಶಿಯವರಿಗೆ ಹೇಳಿ ಮಾಡಿಸಿದಂತಹ ನಾಣ್ಣುಡಿ. ಆ ಧೈರ್ಯದಿಂದ ಇವರು ಜೀವನವನ್ನು ಗೆಲ್ಲಬೇಕಾದಂಥದ್ದಕ್ಕೆ ತಮ್ಮ ಒಂದು ವಿಶೇಷವಾದ ಯಶಸ್ಸನ್ನು ಸಂಪಾದಿಸಲಿಕ್ಕೆ ಟ್ರೈ ಮಾಡಬಹುದು. ಇನ್ನೂ ಅವಶ್ಯಕತೆ ಇದ್ದಾಗ ಇವರು ಕೂಡ ಈ ಅಘೋರ ಗಣಪತಿ ಹೇಳುವಂಥದ್ದೇನು ಶಕ್ತಿ ಇದೆ, ಅಘೋರ ಗಣಪತಿ ಶಕ್ತಿ ಯಾಕೆ ಇವರಲ್ಲಿ ಅದು ಒಂದು ಉತ್ಸಾಹಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನು ತುಂಬತ್ತೆ ಅಂತಂದರೆ, ಸರ್ವತ್ರವಾದಂತಹ ದುಷ್ಟತನವನ್ನು ರಾಹು ಮಾಡ್ತಾ ಇದ್ದರೂ ಕೂಡ ಕೇತು ಏನಿದ್ದಾನೆ ಇವರಿಗೆ ಅನುಕೂಲಕರವಾಗಿದ್ದಾನೆ, ಅನೇಕ ರೀತಿಯ ಲಾಭವನ್ನು ತಂದುಕೊಡ್ಬೇಕಾದಂಥ ಸ್ಥಳದಲ್ಲಿ ಕೂತಿದ್ದಾನೆ. ಅವನು ತುಲಾರಾಶಿಯಲ್ಲಿ ಕೂತಿರೋದ್ರಿಂದಾಗಿ ಯಾರು ಕೇತು, ಕೇತುವನ್ನು ನಮ್ಮ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಯಾವ ರೀತಿಯಲ್ಲಿ ಗ್ರಹಿಸುತ್ತೆ ಅಂತಂದರೆ ಗಣಪತಿಯನ್ನು ಅದು ಸಂಕೇತಿಸುತ್ತೆ, ಯಾವುದು ಕೇತು. ಹಾಗಾಗಿ ವಿಶೇಷವಾಗಿ ಅಘೋರ ಗಣಪತಿಯನ್ನು ಆರಾಧಿಸುವುದರ ಮೂಲಕ ಅಥವಾ ಅಘೋರ ಗಣಪತಿ ಯಂತ್ರವನ್ನು ಧರಿಸುವುದರ ಮೂಲಕ ಈ ಒಂದು ಎರಡು ಸಾವಿರದ ಇಪ್ಪತ್ತಾರರ ಅವಧಿಯನ್ನು ಇವರು ತಮಗೆ ಬರಬಹುದಾದಂತಹ ಬಿರುಗಾಳಿಯನ್ನು ಲೆಕ್ಕಿಸದೆಯೇ ಜೀವನವನ್ನು ಸುಹಾಸಕರವಾದಂತಹ ದಿಕ್ಕಿನತ್ತ ಒಯ್ಯೋದಕ್ಕೆ ಬೇಕಾದಂತಹ ದಾರ್ಢ್ಯತೆಯನ್ನು, ಧಾರ್ಷ್ಟ್ಯವನ್ನು ಧೈರ್ಯದ ಮೂಲಕವಾಗಿ, ಧೈರ್ಯ ಅಂದರೆ ಬ್ಯಾಲೆನ್ಸ್ಡ್ ಧೈರ್ಯ, ಅತಿಶಯವಾದಂತಹ ಆತ್ಮವಿಶ್ವಾಸ ಅಥವಾ ಹುಂಬ ಧೈರ್ಯ ಅಂತಲ್ಲ, ಆ ಒಂದು ಬ್ಯಾಲೆನ್ಸ್ಡ್ ಧೈರ್ಯವನ್ನು ಹೊಂದಿದರೆ ಆ ದುಷ್ಟ ಸ್ವಪ್ನಗಳಿಂದಲೂ ದೂರವಾಗಿ ಅನೇಕ ರೀತಿಯ ಸಿದ್ಧಿಯನ್ನು, ವಿಘ್ನವನ್ನು ನಿವಾರಿಸುವಂತಹ ಗಣಪತಿಯ ಮೂಲಕವಾಗಿ, ಅಂದರೆ ಕೇತುಗ್ರಹದ ಮೂಲಕವಾಗಿ ಇವರು ಸಂಪಾದಿಸ್ಕೊಳ್ಬಹುದು. ಹಾಗೆಯೇ ಒಂದು ಗ್ರಹ ಅದ್ಭುತವಾದಂತಹ ಒಂದು ಚೈತನ್ಯವನ್ನು ಕೊಡುವಂತಹ ರೀತಿಯಲ್ಲಿ ಇವರಿಗೆ ಒದಗುತ್ತು. ಈಗ ಅಕಸ್ಮಾತ್ ಕೇತು ದಶಾನೇ ಇದೆ ಅಂತಾದರೆ ಕೇತುವಿನ ಮೂಲಕವಾಗಿ ಸಾಕಷ್ಟು ಗಳಿಕೆಯನ್ನು ಮಾಡೋದಕ್ಕೆ ಇವರಿಗೆ ಅವಕಾಶಗಳಿರುತ್ತೆ. ಕೇತುವಿನ ಮೂಲಕವಾಗಿ ಗೆಲ್ಲೋದಕ್ಕೆ ಅವಕಾಶ ಇರುತ್ತೆ, ಶನೈಶ್ಚರನ ಮೂಲಕವಾಗಿ ಗೆಲ್ಲೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಗುರುಬಲ ಇಲ್ಲ ಅಥವಾ ಪರಾಭವ ಸಂವತ್ಸರ ತಮ್ಮನ್ನು ಪರಾಭವಗೊಳಿಸಲಿಕ್ಕೆ ಇದು ಉದ್ಭವಿಸಿ ಬಂದಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಳದೇನೆ ಇಪ್ಪತ್ತಾರರನ್ನು ಧೈರ್ಯದಿಂದ ಎದುರಿಸಬೇಕು, ಗೆಲುವು ಇದೆ.
ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ದ್ವಾದಶ ರಾಶಿಗಳ ಫಲಾನುಫಲಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಂಡ್ವಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ Vishwavani T V special channel ಅನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.